5 ವರ್ಷಗಳಿಂದ ಪ್ರಧಾನಿ narendra modi ಅವರ ಮೇಲೆ ಬರೋಬ್ಬರಿ 27 ನೀತಿ ಸಂಹಿತೆ ಉಲ್ಲಂಘನೆ ಕೇಸ್ಗಳು ದಾಖಲಾಗಿವೆ. 2019ರಿಂದ ಇಲ್ಲಿಯವರೆಗೂ ವಿರೋಧ ಪಕ್ಷಗಳು ಟೋಟಲ್ ಆಗಿ 27 ಪ್ರಕರಣಗಳನ್ನು ದಾಖಲು ಮಾಡಿವೆ. ಆದರೆ ಯಾವುದೇ ಕೇಸ್ನಲ್ಲಿಯೂ ಕೂಡ modi ಅವರಿಗೆ ಚುನಾವಣಾ ಆಯೋಗ ನೋಟಿಸ್ ಕೂಡ ಕೊಟ್ಟಿಲ್ಲ. ಅಷ್ಟೇ ಅಲ್ಲ, ಇಲ್ಲಿಯವರೆಗೂ ದಾಖಲಾಗಿರುವ ಪ್ರಕರಣಗಳನ್ನು ಕ್ಲೋಸ್ ಕೂಡ ಮಾಡಿಲ್ಲ. ಕೇಸು ಮುಂದುವರಿಸಲ್ಲ, modi ಅವ್ರನ್ನ ಕರೆದು ವಿಚಾರಣೆನೂ ಮಾಡಲ್ಲ, ಅವರಿಗೆ ನೋಟಿಸ್ ಕೂಡ ಕೊಟ್ಟಿಲ್ಲ, ತನಿಖೆ ಕೂಡ ಮಾಡಲ್ಲ. ದ್ವೇಷದ ಭಾಷಣ, ಮತಕ್ಕಾಗಿ ಸಶಸ್ತ್ರ ಪಡೆಗಳ ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಭಾಷಣ ಸಿದ್ಧಪಡಿಸುವುದಕ್ಕೆ ಸಚಿವಾಲಯಗಳ ದುರ್ಬಳಕೆ ಸೇರಿದಂತೆ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಮಾದರಿ ನೀತಿ ಸಂಹಿತೆ ಉಲ್ಲಂಘನೆ ಇದರ ಆರೋಪದ ಅಡಿಯಲ್ಲಿ ಟೋಟಲ್ ಆಗಿ 27 ಕೇಸ್ಗಳು ದಾಖಲಾಗಿದೆ. ಇತ್ತೀಚೆಗೆ ರಾಜಸ್ಥಾನದಲ್ಲಿಯೂ ಕೂಡ ಪ್ರಧಾನಿ modi ದ್ವೇಷದ ಭಾಷಣ ಮಾಡಿದ್ದು, modi ಹೇಳಿಕೆಗಳ ವಿರುದ್ಧ ವಿರೋಧ ಪಕ್ಷಗಳು ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟನ್ನು ಕೊಟ್ಟಿದ್ವು ಕೂಡ. ಆದರೆ ಎಲ್ಲಿಯೂ ಕೂಡ ತನಿಖೆನೂ ಆಗಲ್ಲ, ಕರೆಸೋದೂ ಇಲ್ಲ, ವಿಚಾರಣೆಯೂ ಕೂಡ ಮಾಡದೆ ಈ ರೀತಿ ಅವ್ರನ್ನ ಸೇಫ್ ಗಾರ್ಡ್ ಮಾಡಲಾಗ್ತಾ ಇದೆ. ಜೊತೆಗೆ narendra modi ದ್ವೇಷ ಭಾಷಣ ಮಾಡಿದ್ರೆ ಬಿಜೆಪಿ ಅಧ್ಯಕ್ಷ JP Nadda ಅವರಿಗೆ ನೋಟಿಸನ್ನು ಕೊಟ್ಟಿದ್ದಾರಲ್ಲ, ಇದು ಹೇಗೆ ಅಂತ ಕೂಡ ವಿರೋಧ ಪಕ್ಷಗಳು ಕೇಳಿವೆ.